ಅಗಲಿದಂತಹ ಬಿ ಸರೋಜಾದೇವಿ ಅವರ ಒಂದು ಅಂತ್ಯಕ್ರಿಯೆ ಇವತ್ತು ಅವರ ಹುಟ್ಟೂರಿನಲ್ಲಿ ನೆರವೇರುತ್ತೆ. ಹಾಗಾಗಿ Malleshwaram ನ ನಿವಾಸದಿಂದ ಈಗ ಸರೋಜಾದೇವಿಯವರ ಅಂತಿಮ ಯಾತ್ರೆ ಹೊರಟಿದೆ. ಚಿರಶಾಂತಿ ವಾಹನದಲ್ಲಿ ಸರೋಜಾದೇವಿಯವರ ಪಾರ್ಥಿವದ ಮೆರವಣಿಗೆ ನಡೀತಾ ಇದೆ. ಬಿ ಸರೋಜಾದೇವಿ ಹುಟ್ಟೂರು ದಶವಾರ ಗ್ರಾಮದತ್ತ ಮೆರವಣಿಗೆ ತೆರಳ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹುಟ್ಟೂರು ತಲುಪುತ್ತೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮ. ಇಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಸರೋಜಾದೇವಿಯವರ ಪಾರ್ಥಿವ ಶರೀರವನ್ನು ಶಿಫ್ಟ್ ಮಾಡಲಾಯಿತು ಇವತ್ತು ಬೆಳಿಗ್ಗೆ. ಸ್ವಲ್ಪ ಹೊತ್ತಿಗೂ ಮುಂಚೆ ಬಿ ಸರೋಜಾದೇವಿಯವರ ಪಾರ್ಥಿವ ಶರೀರವನ್ನು ಈ ಚಿರಶಾಂತಿ ವಾಹನದಲ್ಲಿ ಇರಿಸಲಾಗಿದೆ. ಬೆಂಗಳೂರಿನಿಂದ ಹೊರಟಿರುವಂತಹ ಚಿರಶಾಂತಿ ವಾಹನ ಚನ್ನಪಟ್ಟಣದ ಕಡೆಗೆ ಹೊರಟಿದೆ. ಸದ್ಯಕ್ಕೀಗ ರಾಮನಗರ ತಲುಪಿದೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂತಹ ಅಪ್ಡೇಟ್. ರಾಮನಗರ ಬಿಟ್ಟು ಈಗ ಮುಂದಕ್ಕೆ ಸಾಗ್ತಾ ಇರುವಂತಹ ವಾಹನ. ಇನ್ನೇನು ಕೆಲವೇ ಹೊತ್ತು, ಒಂದು ಅರ್ಧ ಗಂಟೆ ಸುಮಾರಿಗೆ ಚನ್ನಪಟ್ಟಣ ತಲುಪುವ ನಿರೀಕ್ಷೆ ಇದೆ. ಅದಾದ ನಂತರ ಅಲ್ಲೂ ಕೂಡ ಸಾರ್ವಜನಿಕರ ದರ್ಶನಕ್ಕೆ ಅನುವು ಮಾಡಿಕೊಡ್ಲಾಗತ್ತೆ. ನಂತರ ಒಕ್ಕಲಿಗ ಸಂಪ್ರದಾಯದ ಪ್ರಕಾರ ವಿಧಿವಿಧಾನಗಳನ್ನು ನೆರವೇರಿಸಲಾಗುತ್ತೆ. ಪೊಲೀಸ್ ಬಂದೋಬಸ್ತ್ನಲ್ಲಿ ಬಿ ಸರೋಜಾದೇವಿಯವರ ಪಾರ್ಥಿವ ಶರೀರವನ್ನು ಅವರ ಹುಟ್ಟೂರು ಚನ್ನಪಟ್ಟಣಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಇನ್ನು ಹುಟ್ಟೂರು ದಶವಾರದಲ್ಲಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನಡೆಯುತ್ತೆ. ಸಿದ್ಧತೆಗಳು ಆಗ್ತಾ ಇವೆ. ಅಂತ್ಯಕ್ರಿಯೆ ನಡೆಯುವಂತಹ ಸ್ಥಳಕ್ಕೆ ಸಿಪಿ ಯೋಗೇಶ್ವರ್ ಅವರು ಭೇಟಿ ಕೊಟ್ಟಿದ್ದಾರೆ. ಅಂತ್ಯಕ್ರಿಯೆ ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ ಶಾಸಕ ಸಿಪಿ ಯೋಗೇಶ್ವರ್. ಚನ್ನಪಟ್ಟಣದಲ್ಲಿರುವಂತಹ ದಶವಾರ ಗ್ರಾಮದಲ್ಲಿ ಬಿ ಸರೋಜಾದೇವಿಯವರ ಜಮೀನಿದೆ. ಬಿ ಸರೋಜಾದೇವಿ ಗಾರ್ಡನ್ ಅಂತ ಹೇಳಿ 1 ಎಕರೆ ಪ್ರದೇಶ ಅದು. ಆ ಜಾಗದಲ್ಲೇ ಇವತ್ತು ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗುತ್ತೆ. ಅಲ್ಲೇ ಸಮಾಧಿ ಮಾಡಲಾಗುತ್ತೆ. ಅವರ ತಾಯಿಯ ಸಮಾಧಿಯೂ ಕೂಡ ಅಲ್ಲೇ ಪಕ್ಕದಲ್ಲೇ ಇದೆ. ಹಾಗಾಗಿ ಬಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ಕೂಡ ಅವರ ತಾಯಿಯ ಸಮಾಧಿಯ ಪಕ್ಕದಲ್ಲೇ ನೆರವೇರಿಸೋದಕ್ಕೆ ಅವರ ಕುಟುಂಬ ಸದಸ್ಯರು ತೀರ್ಮಾನಿಸಿದ್ದಾರೆ. ಸಿಪಿ ಯೋಗೇಶ್ವರ್ ಕೂಡ ಈಗಾಗಲೇ ಸ್ಥಳಕ್ಕೆ ಹೋಗಿ ಸ್ಥಳ ಪರಿಶೀಲನೆಯನ್ನು ಮಾಡಿದ್ದಾರೆ. ಯಾವ ಜಾಗದಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತೋ ಅಲ್ಲೇ ಸಿಪಿ ಯೋಗೇಶ್ವರ್ ಅವರು ಕೂಡ ಇದ್ದಾರೆ, ಮಾತಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಧ್ಯಮ ಜೊತೆಗೆ ಬನ್ನಿ ನೋಡೋಣ.
ಬಿ ಸರೋಜಾದೇವಿಯವರ ಅಂತ್ಯಕ್ರಿಯೆಗೆ ಎಲ್ಲ ಅಂತಿಮವಾದಂಥ ಸಿದ್ಧತೆಯನ್ನು ಜಿಲ್ಲಾಡಳಿತ ಮತ್ತು ತಾಲೂಕಿನ ಆಡಳಿತ ವ್ಯವಸ್ಥೆ ಮಾಡಿಕೊಂಡಿದೆ. ಸರ್ಕಾರಿ ವಿಧಿವಿಧಾನಗಳ ಜೊತೆಯಲ್ಲಿ ಅಂತ್ಯಕ್ರಿಯೆ ನೆರವೇರ್ತದೆ.
ಬಿ ಸರೋಜಾದೇವಿಯವರಿಗೆ ಹುಟ್ಟೂರಲ್ಲೇ ಅವರ ಅಂತ್ಯ ಸಂಸ್ಕಾರ ಆಗಬೇಕು ಅಂತ ಆಸೆ ಇತ್ತು. ಅವರ ಬಯಕೆಯಂತೆ ಇವತ್ತು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಬಿ ಸರೋಜಾದೇವಿಯವರು ನಮ್ಮ ಬಿ.